ನಮ್ಮ KSRTC BMTCಯ ನಿವೃತ್ತ ನೌಕರರ ಸಂಘಟನೆಯ ಅಧ್ಯಕ್ಷರಾದ ನಂಜುಂಡೇಗೌಡರವರು, ಆಮೇಲೆ ಶಂಕರ್ ಕುಮಾರ್ ಅವರು, ಡೋಲಪ್ಪನವರು, ರುಕ್ಮೇಶ್ ಅವರು, ರಂಗನಾಥ್ನವರು, ನಾಗರಾಜ್ ಅವರು, ಮನೋಹರ್ ಅವರು ಹಾಗೂ ಕೃಷ್ಣಮೂರ್ತಿ ಅವರು, ಇಲ್ಲಿ ಸೇರಿರ್ತಕ್ಕಂಥ ಅಪಾರ ಸಂಖ್ಯೆಯ ಎಲ್ಲ ನಮ್ಮ ನಿವೃತ್ತ ಸೋದರ ಎಲ್ಲರಿಗೂ ಅನಂತ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀನಿ. ಜನ ಕಡಿಮೆ ಅಂತ ಯಾರು ಬೇಸರ ಮಾಡ್ಕೋಬೇಡಿ. 1000 ಜನ ಬರೋದ್ಕಿಂತ 100 ಜನ ಗಟ್ಟಿಯಾಗಿ ನಿಲ್ಲುವರ್ಬೇಕು ಅಂತಾರೆ ಹೋರಾಟಕ್ಕೆ. ಯಾಕಂದ್ರೆ ಇಲ್ಲಿ ಯಾರು 60 ವರ್ಷದ ಕೆಳಗಿನವ್ರು ಯಾರಿಲ್ಲ, 60 ವರ್ಷದವ್ರು ಮೇಲಿನವರೇ ಇರೋದು. ಎಲ್ಲರಿಗೂ ಗೊತ್ತು ನಮ್ಮ ವಯಸ್ಸಿಗೆ ಅನುಗುಣವಾಗಿ. ಯಾಕಂದ್ರೆ ಗಟ್ಟಿಯಾಗಿ ಎಷ್ಟು ಜನ ನಿಲ್ತಾರೋ ಅಷ್ಟು ಜನನೇ ಸಾಕು ಅಂತ ಯೋಚನೆ ಮಾಡುವ, ಆಮೇಲೆ ಬೇಜಾರು ಪಡುವಂತ ಅವಶ್ಯಕತೆನೇ ಇಲ್ಲ. ಹೋರಾಟಗಳು ತಿಂಗಳಿಗೆ 2 ಸಾರಿ 27 ಅಥವಾ 28 PF office ಮುಂದೆ, ಆಮೇಲೆ ಮೊದಲನೇ ಭಾನುವಾರ ಲಾಲ್ಬಾಗ್ ಅಲ್ಲಿ. ಏನ್ ಸೇರ್ತಾ 5-6 ವರ್ಷ ಆಯ್ತು, 7-8 ವರ್ಷದಿಂದ ಕೋರ್ಟ್ ಅಲ್ಲಿ ಇದಾಗ್ತಾ ಇದ್ದಾರೆ, ಸುಪ್ರೀಂ ಕೋರ್ಟೇ ಆಗಿದೆ, ಏನು ಆಗ್ತಾ ಇಲ್ಲ ಅಂತಂತ ಬಹಳ ಜನರ ಎಲ್ಲಾರ ಮನಸ್ಸಲ್ಲೂ ಬೇಜಾರಿದೆ. ಸ್ನೇಹಿತರೆ, ಯಾವುದೇ ಒಂದು ಕೇಸ್ ಆಗ್ಲಿ, ಯಾವುದೇ ಒಂದು ಪ್ರತಿಫಲ ಸರ್ಕಾರದಿಂದ ಬರ್ತಕ್ಕಂತ ಯಾವುದೇ ಒಂದು ಪ್ರತಿಫಲ ಅನುಭವಿಸ್ಬೇಕಂತಂದ್ರೆ ಅಷ್ಟು ಈಸಿ ಆಗಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ಕೋರ್ಟ್ ಮುಖಾಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿದೆ, 2022ರಲ್ಲೇ ಆಯ್ತು. ಆದ್ರೂ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ಅದು ಗೊತ್ತಿದೆ ತಮಗೆಲ್ಲ. ಅದರ ವಿರುದ್ಧವಾಗಿ ಯಾಕಂತಂದ್ರೆ 22ರಲ್ಲಿ ಹಾಕಿರೋ 3-3.5 ವರ್ಷ ಆದ್ರೂ ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ಕೋರ್ಟಲ್ಲಿ ಆಗಿಲ್ಲ, ಅವ್ರು ಮಾಡಿಲ್ಲ ಬಿಡಪ್ಪ ಅಂತ ನಾವು ಸುಮ್ಮನೆ ಆಗಿದೀವಿ ಅಂತಂದ್ರೆ ಏನು 1 ರೂಪಾಯಿ ಕೂಡ ಸಿಗಲ್ಲ. ಇದು ನಾವು 60 ವರ್ಷ ಮೇಲ್ಪಟ್ಟವ್ರು, ಇದು ಎಲ್ಲ ಮುಗಿಸಿದೀವಿ, ಎಲ್ಲ ಅನುಭವಿಸಿದೀವಿ. ಆದ್ರೆ ಈ ಸಣ್ಣ ವಿಷಯಕ್ಕೆಲ್ಲ ಬೇಜಾರು ಪಡ್ಕೊಂಡ್ರೆ ಆಗಲ್ಲ. ಏನೇನೋ ನಡೀತಾ ಇದಾವೆ. ರಾಜಕೀಯ ಅನ್ನೋದು ಅದು ಬೇರೆ, ಆದ್ರೆ ಇದು ನಮ್ದು ರಾಜಕೀಯ ಅಲ್ಲ. ನಮ್ಮ KSRTC 4 ನಿಗಮಗಳು ಏನಿದೆ ನಿವೃತ್ತಿ ನೌಕರರ ಒಂದು ಕರ್ಮಕಾಂಡ ಅಂತ ಹೇಳ್ಬೋದು ನಾವು. ಯಾಕಂದ್ರೆ 30ರಿಂದ 40 ವರ್ಷ ವಯಸ್ಸಾಗಿರೋವರೆಗೂ ಸಂಸ್ಥೆಗಳಲ್ಲಿ ದುಡ್ದಿದ್ದೀವಿ. ದುಡ್ದು ಬಿಟ್ಟು ಈಗಪ್ಪ ನಿನ್ಗೆ ಏನ್ ಬರ್ತಾ ಇದೆ ಅದನ್ನ ಕೊಟ್ಬಿಟ್ಟು ಕಳ್ಸ್ಬಿಟ್ಟವ್ರೆ. ನಮ್ಮ ಕಡೆ ಕಟ್ಸ್ಕೊಂಡಿದ್ದಾರೆ, ಕೊಡೋದು ಸರಿಯಾಗಿ ಕೊಟ್ಟಿಲ್ಲ. ಅದೇ ಇವ್ರು ಕೊಟ್ಟಿದ್ದಾರೆ ಸಂಸ್ಥೆಯಿಂದ, ಆದ್ರೆ ನ್ಯಾಯಯುತವಾಗಿ ಬರ್ತಕ್ಕಂಥ ಪೆನ್ಷನ್ ಏನಿದೆ ಬರ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆದ್ರೂ ಕೂಡ ಬರ್ತಾ ಇಲ್ಲ. ಯಾಕಂತಂದ್ರೆ ನಮ್ಮಗಳ ಒಂದು ವೀಕ್ನೆಸ್ ಅಂತ ತಿಳ್ಕೊಬಹುದು. ನಮ್ಮ ಬಲ, ನಮ್ಮ ಶಕ್ತಿ ತೋರಿಸ್ಬೇಕು. ನಮ್ಮ ಶಕ್ತಿ ತೋರಿಸ್ದಿರೋ ಹೊರತು ಯಾರೇ ಆಗ್ಲಿ ಕುಂತಿರೋ ಕಡೆ ಬಂದು ತಗೋಪ ನಿಮ್ಗೆ ಕೊಡ್ತಾ ಇದ್ದೀವಿ ಸವಲತ್ತುಗಳು, ಕೇಂದ್ರ ಸರ್ಕಾರದವರಾಗ್ಲಿ ರಾಜ್ಯ ಸರ್ಕಾರದವರಾಗ್ಲಿ ಇದು ಕೊಟ್ಟಿರುವ ನಿದರ್ಶನಗಳೇ ಇಲ್ಲ, ತಮ್ಗೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ತಿಂಗಳಿಗೆ 2 ಸಾರಿ ಈ ಒಂದು ಇದರಲ್ಲಿ ಈಗ ಮುಂದಿನ ತಿಂಗಳು ಅಕ್ಟೋಬರ್ 9ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಶಕ್ತಿ ಪ್ರದರ್ಶನ ನಡೆಸಬೇಕು ಅಂತಂದ್ಬಿಟ್ಟು ತೀರ್ಮಾನ ಮಾಡಿದ್ವಿ. ತಮ್ಗೆಲ್ಲರಿಗೂ ಗೊತ್ತಿದೆ ಅದು.
ಫ್ರೀಡಂ ಪಾರ್ಕ್ ಅಲ್ಲೇ ಯಾಕೆ ಅಂತಂದ್ರೆ, ಎಲ್ಲೋ ಡೆಲ್ಲಿಯಲ್ಲಿ ಬೇರೆ ರಾಜ್ಯಗಳೆಲ್ಲ ನಡೀತಾ ಇದೆ CBT meeting. CBT meeting ಅಂದ್ರೆ ನಮ್ಮ ಈ ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟಿ ಅವರು ಇದಾರಲ್ಲ, ನಮ್ಮ ಪೆನ್ಷನ್ ಯಾರಿಗೆ ಎಷ್ಟು ಕೊಡಬೇಕು, ಯಾವ ಡಿಪಾರ್ಟ್ಮೆಂಟ್ಗೆ ಏನಿದೆ, ಹೆಂಗ್ ಕೊಡಬಾರ್ದು ಅನ್ನೋದು ಡಿಸೈಡ್ ಮಾಡೋರೆ ಅವರು ಡೆಲ್ಲಿಯಲ್ಲಿರುವವರು. ಡೆಲ್ಲಿಯಲ್ಲಿರುವವರು ಈಗ ಮುಂದಿನ ತಿಂಗಳು 11, 12ನೇ ತಾರೀಕು ಬೆಂಗಳೂರಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಮೀಟಿಂಗ್ ಅಂದ್ರೆ ಅವ್ರು ಫ್ರೀಡಂ ಪಾರ್ಕ್ ಇಲ್ಲ ಇಟ್ಕೊಳ್ಳಲ್ಲ, ಎಲ್ಲ ಒಂದ್ ಕಡೆ ಇಟ್ಕೊಂತಾರೆ ಅವ್ರ ಆಫೀಸು, 5 ಸ್ಟಾರ್ ಹೋಟೆಲ್. ಯಾಕಂದ್ರೆ ಸಣ್ಣ ಅಂದ್ರೆ ಆಗಲ್ವಲ್ಲ ಅವ್ರಿಗೆ, ತಂಪಗಿರ್ಬೇಕು ಅಂತ ಕಡೆ ಇಟ್ಕೊಂತ ಇದ್ದಾರೆ. ನಮ್ಮನ್ನಾಗ್ಲಿ, ನಮ್ಮ ನಾಯಕರನ್ನಾಗ್ಲಿ, ನಿಮ್ಮನ್ನಾಗ್ಲಿ ಯಾರನ್ನೂ ಅಲ್ಲಿಗೆ ಅಲೋ ಇಲ್ಲ, ಅಲ್ಲಿ ಕರ್ಸ್ಕೊಳ್ಳಲ್ಲ, ನಮ್ಮ ಎದುರುಗಡೆ ಮೀಟಿಂಗ್ ನಡೆಯಲ್ಲ. ಅದಕ್ಕೋಸ್ಕರ ನಾವೇನಾದ್ರೂ ಅವ್ರ ಕಡೆ ಡಿಸ್ಕಸ್ ಮಾಡ್ಬೇಕು ಅಂತಂದ್ರೆ, ಚರ್ಚೆ ಮಾಡ್ಬೇಕ ಅವಶ್ಯಕತೆ ಇದ್ರೆ ಡೆಲ್ಲಿಗೆ ಹೋಗ್ಬೇಕಾಗಿತ್ತು. ಡೆಲ್ಲಿಗೆ ಎಷ್ಟು ಜನ ಹೋಗ್ಬೇಕಾಗತ್ತೆ? ಈಗ 4, 5ನೇ ತಾರೀಕು, ಆಗಸ್ಟ್ 4, 5 ಡೆಲ್ಲಿಯಲ್ಲಿ ಹೋಗಿ ಅಲ್ಲಿ ಧರಣಿ ಸತ್ಯಾಗ್ರಹ ಎಲ್ಲ ಮಾಡ್ಬಿಟ್ಟು ಬಂದ್ರು. ಆದ್ರೂ ಕೂಡ ಏನು ಪ್ರಯೋಜನ ಆಗ್ಲಿಲ್ಲ. ಅಂತ ಆಫೀಸರ್ಸ್ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಈ ಬೆಂಗಳೂರು ಬರ್ತಾ ಇರುವ ಒಂದು 11, 12ನೇ ತಾರೀಕು ಏನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ, ನಮ್ಮ ಹೋರಾಟದ ಒಂದು ಬಿಸಿ ಮುಟ್ಟಿಸ್ಬೇಕು ಅನ್ನೋದು. ಅದಕ್ಕೋಸ್ಕರ 9ನೇ ತಾರೀಕು, ಅಕ್ಟೋಬರ್ 9ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಅತಿ ಹೆಚ್ಚಿನ ಜನ 10 ಗಂಟೆಗೆ ಸಾಧ್ಯವಾದಷ್ಟು ಕನಿಷ್ಠ ಪಕ್ಷ ಒಬ್ಬೊಬ್ರು ಒಂದ್ 5 ಜನ 6 ಜನ ಕರ್ಕೊಂಡ್ ಬಂದಿ, ದಯವಿಟ್ಟು ನಮ್ಮ ಬಲ ಪ್ರದರ್ಶನ ತೋರಿಸ್ಬೇಕು. ಇದ್ರ.